ತಿನ್ನಕ್ಕೇನಾದ್ರೂ ತರ್ತೀನಿ.
ಏನು ಸಾಹೇಬ್ರು ತುಂಬಾ ಚಿತ್ತಾಗಿದ್ದಂಗಿದ್ದಾರೆ. ಇದನ್ನ ಖಾಲಿ ಮಾಡಿಸ್ತಾ ಮಾಡಿಸ್ತಾ ನಿನಗೇನ್ ಬೇಕೋ ಅದನ್ನ ಕೇಳು.
ಇಡಿಯಟ್.
ಮೈಂಡ್ ಬ್ಲಾಕ್ ಆಗಿ ಕೂತಿದ್ದಾನೆ. ಇದೇ ಸರಿಯಾದ ಟೈಮು. ಬ್ಲ್ಯಾಂಕ್ ಚೆಕ್ ಮೇಲೆ ಆಟೋಗ್ರಾಫ್ ಹಾಕಿಸ್ಕೋ.
ಮಗನ ಕಳ್ಕೊಂಡು ದುಃಖದಲ್ಲಿದ್ದಾನೆ. ಇಂಥ ಟೈಮಲ್ಲಿ ಅವ್ನು ಉಪಯೋಗಿಸ್ಕೊಂತೀಯಲ್ಲ, ಹೊಟ್ಟೆಗೇನ್ ತಿಂತೀಯ ನೀನು? ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರುತ್ತೆ. ನೀನ್ ಹೋಗ್.
ಹಾ ಹಾ, ಈಗ ಫುಲ್ಗೆ ಬಗ್ದಿರೋನು ಆಮೇಲೆ ಏನ್ ಕ್ವಾರ್ಟರ್ಗೆ ಬಗ್ತಾನಾ?
ಟೆನ್ಷನ್ ಆಗಿರೋದು ನಮ್ಗೆ, ನೀನ್ ಯಾಕೆ ಕುಳಿತಾ ಇದೀಯಾ?
ಇವತ್ತು ಮಗ ಹೋದ, ನಾಳೆ ಹೆಂಡತಿ ಹೋಗ್ತಾಳೆ, ನಾಡಿದ್ದು ಅಮ್ಮ ಹೋಗ್ತಾಳೆ. ನಿಮ್ದಿಗೆ ಕಟ್ಕೊಂಡು ಹಮ್ಮಿ ಮರ್ನಾಕ್ಯಾ? ನಿಮ್ಮ ಅಣ್ಣಂಗೆ ಹೇಳೋ, ಆದಷ್ಟು ಬೇಗ ನಮ್ ಕೆಲಸ ಆಗ್ಬೇಕು. This is last warning.
ಏಯ್, ನನ್ಗೇನಾದ್ರೂ ಬೈರಿ, ನಮ್ಮ ಅಣ್ಣನ್ಗೆ ಏನಾದ್ರೂ ಬೈದ್ರೆ ನನ್ ಸರಿ ಇರಲ್ಲ.
ಓಹೋ, ಏಯ್, ಈ ಕುಡುಕ್ನಾದ್ರೆ ಏನ ಮಾತು? ಅವನಿದನಲ್ಲ ಇವ್ರ ಅಣ್ಣ, ಅವನು ಹಿಡ್ಕಣ ನಡಲೇ.
ಕರೆಕ್ಟ್.
ನಿಂತ್ಕೊಳ್ರ. ಹೌದು ಕಣ, ನಾನು ಕುಡಿತೀನ, ನಾನು ಕುಡ್ಕ, ನಮ್ಮ ಅಣ್ಣನು ಕುಡಿತಾನ, ಅವನು ಕುಡ್ಕ. ನೀನ್ ಕುಡಿಯಲ್ವೇನಾ? ನೀನ್ ಕುಡಿಯಲ್ವಾ? ನೀನ್ ಕುಡಿಯಲ್ವಾ?
ನಾವು ಕುಡಿಯಕ್ಕೆ
ಈಗ ನಿಮ್ಮನ್ನೆಲ್ಲ ಸಾಯಿಸ್ತೀನಿ ಕಣ. ಏನ್ ಅಂದ್ಕೊಂಡ್ಬಿಟ್ಟಿದ್ರು? ಹೌದು ಕಣ, ಬ್ರೋಕರ್ಗಳು ಪಿಂಪು ಪಿಂಪು ಕೆಲಸ ಮಾಡಿ ದುಡಿತೀವೋ, ಮೋಸ ಮಾಡ್ತೀವಿ. ನಮಗೂ ಮನ್ಸಿದೆ, ಹೃದಯ ಇದೆ, ನೋವಿದೆ. ಲೇ, ನಮ್ಮಣ್ಣ ಮಮ್ಮ ಪಾಪ, ಅವ್ನ ಮಗುನ ಕಳ್ಕೊಂಡು ಅಳ್ತಾ ಇದ್ದಾನೆ. ಏನೋ ನೀವೆಲ್ಲ ಮಾತಾಡೋದು? ಏನೋ ಮಾಡ್ತೀರಾ ನೀವೆಲ್ಲ? ಹೋಗ್ರ, ಆಗಿದಾಗೋಗ್ಲಿ, ಆಗಿದಾಗ್ಲಿ, ಹೋಗ್ರ ಹೋಗ್ರ ನನ್ನ ಮಕ್ಳ. ಏನಾರ ಮಾಡ್ತೀರಾ? ಈಗಲಂದ್ರೆ ಡೀಸೆಂಟ್ ಅನ್ಕೊಂಡ್ಬಿಟ್ಟವ್ರು ನನ್ನ ಮಕ್ಕಳು. ರೇ
ಹಾಯ್.
ಹೇ ಭರತ್, ನೀನೇನಿಲ್ಲಿ ಆಫೀಸ್ಗೆ ಹೋಗ್ಲಿಲ್ವಾ?
ಡ್ಯೂಟಿ ಮೇಲೆ ಇದ್ದೆ, ಹಾಗೆ ನೀನ್ ನೋಡ್ದೆ, ತುಂಬಾ ಮುದ್ದ ಕಾಣಿಸ್ದೆ, ಮುತ್ಕೊಳ್ಳೋಣ ಅಂತ ಬಂದೆ. ತಪ್ಪಾ?
ನನಗೂ ಮುತ್ತು ಕೊಡ್ಬೇಕು ಅನ್ನಿಸ್ತದೆ, ಆದ್ರೆ ಏನ್ ಮಾಡ್ಲಿ, ಅವ್ರ ಕೈಲಿ ಕ್ಯಾಮ್ರಾ ಇದೆ, ಇದನ್ನೇ ಶೂಟ್ ಮಾಡಿ ದೊಡ್ಡ ವಿಷಯ ಮಾಡ್ಬಿಡ್ತಾರೆ.
ಮಾಡಿದ್ರೆ ಒಳ್ಳೇದೇ ತಾನೆ, ನಿಮಗೆ TRP rate ಜಾಸ್ತಿ ಬರುತ್ತೆ.
ಹೇ ಭರತ್, ಏನಾದ್ರೂ ಒಂದ್ ಒಳ್ಳೆ ಹೊಸ ಪ್ರೋಗ್ರಾಮ್ ಮಾಡ್ಬೇಕಲ್ಲ, ಏನೋ ಐಡಿಯಾನೇ ಬರ್ತಾ ಇಲ್ಲ ಕಣೋ.
ಹೊಸ ಪ್ರೋಗ್ರಾಮ? ಬಟ್ ತುಂಬಾ ಡೇಂಜರು, ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕು, ಹುಷಾರು. ಓಕೆ?
ಓಕೆ, ಬಾಯ್.
ಬಾಯ್.
ಅಷ್ಟೊಂದು ಡೇಂಜರಾ?
ಅದೆಷ್ಟೇ ಡೇಂಜರ್ ಆಗಿರ್ಲಿ, ನಾನು ಮಾಡೇ ಮಾಡ್ತೀನಿ.
Stop stop stop. ಎಲ್ಲಿ? ಆನು ಗುಡ್.
ಪಪ್ಪನಿಗೆ ತಿನ್ಸು, ಪಪ್ಪನಿಗೆ.
ನಮಗ್ ಬೇಡ, ನೀವು ತಿನ್ನಿ. ಮಗುನ ಕಳ್ಕೊಂಡಿರೋ ತಾಯಿ ಮನಸ್ಸೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಪ್ರಹ್ಲಾದ ನೆನಪಲ್ಲಿ ಸಂತೋಷವಾಗಿರಕ್ಕೆ ಟ್ರೈ ಮಾಡು ಪ್ಲೀಸ್.
ಇರ್ತೀನಿ ಖಂಡಿತ. ನಾನ್ ಮೊದ್ಲಿನ ತರಾನೇ ಇರ್ತೀನಿ. ಆದ್ರೆ ನಾನ್ ಮೊದ್ಲಿನ ತರ ಇರ್ಬೇಕು ಅಂದ್ರೆ ನೀವು ಮೊದ್ಲಿನ ತರ ಇರಬಾರ್ದು.
ನೀನು ಸಂತೋಷವಾಗಿರಲಿ ಅಂತ ಹೇಳಕ್ ಟ್ರೈ ಮಾಡಿದೆ, ನಿಂಗೆ ಅರ್ಥ ಆಗ್ತಾ ಇಲ್ಲ ಬಿಡು. ಈ ಒಂದು ಫೈಲ್ನ ನಾನು ಸೈನ್ ಮಾಡಿಸಿದ್ರೆ 15 ಲಕ್ಷ ಬರುತ್ತೆ. 15 ಲಕ್ಷ. ಹೋಗ್ ಕೆಲಸ ನೋಡು.
ಆಗ್ಲೇ ಒಂದ್ ಅನಾಹುತ ಆಗಿದೆ, ಇನ್ನೊಂದ್ ಅನಾಹುತ ಆದ್ರೆ ನನಗ್ ತಡ್ಕೊಳ್ಳೋ ಶಕ್ತಿ ಇಲ್ಲ ರೀ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಸುಶೀಲ್ ಕುಮಾರ್ ಗಂಗಲ್, ನಮಸ್ಕಾರ. <laughs> ಚೆನ್ನಾಗಿದ್ದೀರಾ? ಒಂದು ನೋಟಿನ ನಂಬರ್ ಬರ್ಕೊಳ್ಳಿ, 1000 ರುಪೀಸಿಂದು. OBH 352176. Okay, <laughs> thank you, thank you. ಈ ಸಿದ್ದನ್ನ ಎಲ್ಲಾರು ಕಳ್ಸಿದ್ರೆ ಹಾಳಾಗಿ ಹೋಗ್ಬಿಡ್ತಾನೆ.
ಏನ್ ಯಾವಾಗ್ಲೂ ಸಿದ್ಧ ಸಿದ್ಧ ಅಂತಿರ್ತೀರಾ? ನಿಮ್ಮ ನಮ್ಮ ಮೇಲೆ ನಂಬಿಕೆನೇ ಇಲ್ವಾ? ಈ ಕೆಲಸ ನಾವು ಮಾಡ್ಕೊ ಬರ್ತೀವಿ ಬಿಡಿಪಾ.
ಏಯ್, ದಡ್ಡನ್ ತರ ಮಾತಾಡ್ಬೇಡ ಕೊಡೋ. ನಂಬಿಕೆ ಪ್ರಶ್ನೆ ಅಲ್ಲ, ಈ ದಂಧ ಮಾಡ್ಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಬೇಕು, ಎಕ್ಸ್ಪೀರಿಯನ್ಸು. ಸಾಲದಕ್ಕೆ ಅದು ತುಂಬಾ ಡೇಂಜರ್ ಜಾಗ.
ನೀವೇನು ಯೋಚನೆ ಮಾಡ್ಬೇಡಿಯಪ್ಪ, ಆ ಕೆಲಸ ನಾವು ಮಾಡ್ಕೊಂಡ್ ಬರ್ತೀವಿ.
ಈ ವಿಷಯ ನಮಗ್ ಬಿಡಿ.
ರಘು, ಹೋಗ್ಬೇಕಾದ್ರೆ ಈ ಒಂದು ನೋಟು ಹುಷಾರು, ಬರ್ಬೇಕಾದ್ರೆ 5 ಕೋಟಿ ಹುಷಾರು.
ನೀವೇನ್ ಟೆನ್ಷನ್ ಮಾಡ್ಕೋಬೇಡಿ, ತಗೊಂಡ್ ಬರ್ತೀವಿ.
ಬಾಯಪ್ಪ.
ನೀನು ಸರಿಯಾಗಿ ಅಬ್ಸರ್ವ್ ಮಾಡ್ತಾ ಇರ.
ಸರಿ.
ಯಾರಾದ್ರೂ ನೋಡ್ಬೋದು, ಹುಷಾರು.
ಹಲೋ,
ಏನ್ ತಿಳ್ಕೊಂಡಿದ್ದೀರಾ ನಮ್ಮ ಬಗ್ಗೆ? ಕುಡ್ಕೊಂಡು ಮೀಡಿಯಾ ಮೇಲೆ ಕೈ ಮಾಡ್ತೀರಾ ನೀವು?
ಏಯ್, ವಿಷಯ ಇದ್ರೆ ತಿಳಿಸು, ಸೃಷ್ಟಿ ಮಾಡಬೇಡ. ಏಯ್, ನನಗೆ ತಿಥಿ ಇದೆ, ಸಾವಿಲ್ಲ, ಜಾತಿ ಇದೆ, ನೀತಿ ಇಲ್ಲ. ಪಾಪಿ ಚಿರಾಯು. Oh my God, I love you. ಏನೋ ನಿನ್ನ ಹೆಸರು? ಕ್ಯಾಮ್ರಾಮ್ಯಾನು ಹರೀಶ್ ಜೊತೆ ನವರಸ ನಾಯಕ, ಕಕ್ಕಸ್ ರೋಡಲ್ಲಿ, ಬ್ಯಾಂಗ್ಳೂರ್ ಸಿಟಿ. ಏ ಬಾಯ್ಸ್, ಕಮಾನ್. ಏ ಸಿಡಪ್ಪ, ನೀನು ಔಟ್, ನೀವು ಬಂದ್ರ.
What's the deal?
ಏನ್ರಿ ಶುಗರು BP ಯಾವುದು ಕಂಟ್ರೋಲಲ್ಲೇ ಇಲ್ಲ, ಇರೋ ಬರೋ ಕಾಯಿಲೆ ಎಲ್ಲ ನೀವೇ ಇಟ್ಕೊಂಡ್ಬಿಟ್ಟಿದ್ದೀರಾ?
ಏನ್ ಬಡ್ಕೊಂಡು ಸಾಯನ ಡಾಕ್ಟ್ರೇ, ಈ ಕಿತ್ತೋದವಳು ಹೇಳಿದ್ಲು ಅಂತ ಹಾಕಿ ಹಾಕಿ ಹಾಕಿಸ್ಕೊಂಡು ಇವತ್ತು ಈ ಪರಿಸ್ಥಿತಿ ತಂದಿಟ್ಟವಳೆ.
ಏನ್ ಹಾಕಿದ್ದು?
ಪೇಪರ್ಗೆ ಸೈನು ರಜಾ. ಅವ್ರ ಶಾಪ ಸುಮ್ಮನೆ ಬಿಡ್ತದ? ಶನಿಮಾತ್ಮ ತರ ಎಗ್ಲೇರ್ ಕೂತ್ಬಿಡೈತೆ, ಎಲ್ಲೋಗಿ ಎಣ್ಣೆ ಬಿಡ್ಲಿ.
ಅಧಿಕಾರ ಇತ್ತು ಉಪಯೋಗಿಸ್ಕೊಂಡ್ವಿ, ಅದ್ರಲ್ಲೇನಿದೆ ಡಾಕ್ಟರ್ ತಪ್ಪು?
ತಪ್ಪೇ ಇಲ್ಲ ಸರ್, ಈ ಸಿಸ್ಟಮ್ ಇರೋದೇ ಹೀಗೆ. ನೀವು ಮಾಡ್ದಿದ್ರೆ ಇನ್ನೊಬ್ಬ ಮಾಡ್ತಾನೆ, ಲಾಸು ನಿಮಗೆ.
ಕರೆಕ್ಟಾಗಿ ಹೇಳಿದ್ರಿ ಡಾಕ್ಟ್ರೆ, ಯಾರು ಮಾಡದಿರೋ ತಪ್ಪನ್ನ ಇವ್ರೊಬ್ರೇ ಮಾಡಿದ್ದಾರೆ ಅನ್ನೋ ತರ ಗಿಲ್ಟಿ ಫೀಲ್ ಆಗ್ತಿದ್ದಾರೆ
ಸರ್. ಅಂದ ಹಾಗೆ ನಿಮ್ಮ ಹತ್ರ ನಂದು ಒಂದು ಕೆಲಸ ಆಗ್ಬೇಕಾಗಿತ್ತು ಸರ್.
ಮಾಡೋಣ ಮಾಡೋಣ.
ನಿಮ್ಗೂ ಸೈನ್ ಹಾಕ್ಬೇಕಾ? ಹಾಗಾದ್ರೆ ಮೆಡಿಕಲ್ ಫೀಸ್ ಎಲ್ಲ ಫ್ರೀ.
ಹಾ, ನನ್ ತಿಥಿ ಊಟನೂ ಫ್ರೀ
ಸರ್. ಇದಕ್ಕೊಂದು ಸೈನ್ ಹಾಕಿ.
ನಿನಗೂ ಸೈನು?
ಯಾರೋ ಬಂದ್ರು, ಇಲ್ಲಿ ಕೊಡಿ ಆಂಟಿ.
ನಮಸ್ಕಾರ ಮೇಡಮ್ ಅವರೇ.
ನಮಸ್ತೆ.
ಸಾಹೇಬರು ಫೋನು ಸಿಗ್ತಾ ಇಲ್ಲ, ಎರಡು ಫೋನು ಸ್ವಿಚ್ ಆಫ್ ಆಗಿದೆ. ಲಾಂಗ್ ಲೀವ್ ಅಲ್ಲಿ ಇದಾರಂತೆ, ಮನೇಲಿ ಏನಾರು ಇದಾರಾ?
ಅವ್ರು ಇವಾಗ ಫೋನ್ ಯೂಸ್ ಮಾಡ್ತಾ ಇಲ್ಲ. ಅಷ್ಟು ಅವಶ್ಯಕತೆ ಇದ್ರೆ ನಾಳೆ ಬೆಳಗ್ಗೆ 10 ಗಂಟೆಗೆ ಜ್ಞಾನಜ್ಯೋತಿ ಸ್ಕೂಲ್ಗೆ ಬನ್ನಿ, ಸಿಗ್ತಾರೆ.
Thank you ಮಾ.
ಏನಮ್ಮ, ಮಕ್ಳಿಗೆ ಸ್ನಾನ ಮಾಡಿಸಿ ಕ್ಲೀನಾಗಿಡ್ಬೇಕು ಅಂತ ಹೇಳಿದೆ ತಾನೆ? ಕರ್ಕೊಂಡೋಗಿ ಹೋಗುಮ, ಮೆಲ್ಲೋಗು, ಹೋಗು ಹೋಗು ಹೋಗು, ಆ ಕಡೆ ಆ ಕಡೆ.
ಸರ್ ನೀವಿಲ್ಲ, ಆಶ್ಚರ್ಯ ಆಗ್ತಿದೆಯಲ್ಲ.
ನನ್ನ ಬದುಕಿಗೆ ಒಂದು ಅರ್ಥ ಕೊಟ್ಟ ಜಾಗ ಇದು.
ಅಂದ್ರೆ?
ಬಾ ಹೇಳ್ತೀನಿ. ನನ್ನ ಮೇಲೆ ಲೋಕಾಯುಕ್ತದವ್ರು ದಾಳಿ ಮಾಡೋರ್ಗೂ ನಾನು ಅಕ್ರಮವಾಗಿ ಅಷ್ಟೊಂದು ಸಂಪಾದನೆ ಮಾಡಿದ್ದೀನಂತ ನನಗೆ ಗೊತ್ತಿರಲಿಲ್ಲ. ಆ ಟೈಮಲ್ಲೂ ನಾನು ಈ ಜಾಗಕ್ಕೆ ಬಂದಿದ್ದೆ. ಇಲ್ಲಿಗೆ ಬಂದು ನೋಡಿದ್ಮೇಲೆ ನನ್ನಲ್ಲಿರೋ ಮನುಷ್ಯನಿಗೆ ಮನುಷ್ಯತ್ವದ ಪರಿಚಯ ಆಯ್ತು.
ಆಗ ಬದಲಾಗೋದಕ್ಕೆ ಒಂದು ಅವಕಾಶ ಸಿಕ್ತು, ಬದಲಾದೆ. ನಾನು ಬದಲಾಗಿದ್ದ ತಕ್ಷಣ ನನ್ನ ಹೆಂಡ್ತಿಗೆ ಹೋಗಿ ಹೇಳ್ದೆ. ಆ ಕ್ಷಣದಲ್ಲಿ ಅವಳಿಗಾಗಿದ್ದ ಆನಂದ ಅದಕ್ಕೆ ಬೆಲೆನೇ ಕಟ್ಟಕ್ಕಾಗ್ಲಿಲ್ಲ.
ಈ ಜನ್ಮಕ್ಕೆ ಇಷ್ಟು ಸಾಕು. ತುಂಬಾ thanks.
ಪ್ರತಿಯೊಬ್ಬ ಮನುಷ್ಯನೂ ತಪ್ಪು ಮಾಡ್ತಾನೆ, ಆದರೆ ಅದನ್ನ ತಿದ್ಕೊಳ್ಳೋದು ಕೆಲವೇ ಜನ. ಅದರಲ್ಲಿ ನಾನು ಒಬ್ಬ. ಆ ಮಗು ಮುಖಾಂತರ ಆ ದೇವರು ನನಗೊಂದು ಅವಕಾಶ ಕೊಟ್ಟ. ನಾನು ಬದಲಾದೆ, ನೀನು ಬದಲಾಗು ಸಿದ್ಧ.
ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ನಿಮಗೆ ತುಂಬ ಒಳ್ಳೇದಾಗಬೇಕು. ಒಳ್ಳೇದಾಗಬೇಕು ಅಂದರೆ ದುಡ್ಡು ಬೇಕು. ಡೊನೇಷನ್ ರೂಪದಲ್ಲಿ ಕಳಿಸ್ಕೊಡ್ತೀನಿ. ಇದಕ್ಕೊಂದು ಸೈನ್ ಹಾಕ್ಬಿಡಿ.
ಅಂಕಲ್ ಕರೀತಾ ಇದ್ದಾರೆ.
ನಡಿ.